Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ ಡಬಲ್ ಕಲರ್ ಪಾಟ್ಲಿನ ಮಾಡಿಬಿಟ್ಟು ಈ ಒಂದು ತೋಳಿಗೆ ಹೇಗೆ ಸ್ಟಿಚ್ ಮಾಡಿ ಹೊಲಿಯೋದು ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಸ್ಯಾರಿ ಮತ್ತು ಬ್ಲೌಸು ಡಬಲ್ ಕಲರಲ್ಲಿ ಇರೋದ್ರಿಂದ ನೀವು ಪಾಟ್ಲಿ ಡಿಸೈನು ಹೊಲಿಯೋದ್ರಿಂದ ಲುಕ್ಕು ಯಾವ ರೀತಿ ಕಾಣುತ್ತೆ ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಬನ್ನಿ, ಫಸ್ಟು ಈ ಪಾಟ್ಲಿ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಅದಕ್ಕೆ ಅಂತ ನಾನು ಈ ಒಂದು sleeve ಏನಿದೆ ಮೆಜರ್ಮೆಂಟ್ ಪ್ರಕಾರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ನಿಮ್ಮ sleeve ಮೆಜರ್ಮೆಂಟ್ ಏನಿದೆ ಅದ್ರ ಪ್ರಕಾರ ಕಟ್ ಮಾಡ್ಕೊಳ್ಳಿ ಫಸ್ಟು. ನೆಕ್ಸ್ಟು ಇದು ಸ್ಯಾರಿ ಬಂದು ಈ ಕಲರ್ ಇದೆ. ಸೊ ಇದಕ್ಕೆ ಈ ಬ್ಲೌಸು ಈ ಕಲರ್ ಕೊಟ್ಟಿದ್ದಾರೆ. ಹಾಗಾಗಿ ಸೊ ಎರಡು ಕಲರಲ್ಲೂ ನಾವು ಪಾಟ್ಲಿನ ರೆಡಿ ಮಾಡ್ಕೋಬೇಕು. ನಾವು ಫಸ್ಟು ಈ ಥರ್ಮಾಕೋಲ್ ಬಾಲ್ಸ್ನ ತಗೋಬೇಕು. ಒಂದೇ ಸೈಜಲ್ಲಿರೋ ಥರ್ಮಾಕೋಲ್ ಬಾಲ್ಸ್ ಇದ್ದರೆ ನಿಮಗೆ ಫಿನಿಶಿಂಗು ಕರೆಕ್ಟಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಫಸ್ಟು ಸೀದಾ ಅದು ಉಲ್ಟಾ ಅದು ನೋಡಿಕೊಂಡು ಉಲ್ಟಾ ಇರೋ ಕಡೆ ನಾವು ಫಸ್ಟು ಈ ರೀತಿ ಇಟ್ಕೊಂಬಿಟ್ಟು ಇದನ್ನು ನೀಟಾಗಿ ಈ ರೀತಿ ಫಿನಿಶಿಂಗ್ ಬರೋ ರೀತಿ ಇಟ್ಕೋಬೇಕು. ಆಮೇಲೆ ನಾವು ದಾರದಲ್ಲಿ ಇದನ್ನು ಸುತ್ಕೋಬೇಕು. ನಿಮಗೆ ಅಕಸ್ಮಾತ್ ಥರ್ಮಾಕೋಲ್ ಬಾಲಿ ಸಿಗಲಿಲ್ಲ ಅಂತ ಅಂದರೆ ನೀವು ಪುಡಿ ಪುಡಿ ಏನಿರುತ್ತೆ ಬಟ್ಟೆ ತುಂಡುಗಳು ಅದನ್ನು ಇಟ್ಬಿಟ್ಟು ಕೂಡ ಈ ರೀತಿ ಮಾಡ್ಕೋಬೋದು. ಒಂದೆರಡು ಮೂರು ಸಲ ಈ ರೀತಿ ಸುತ್ತಿ ಈ ಗಂಟು ಏನಿದೆ ಈ ರೀತಿ ಹಾಕಿಬಿಟ್ಟು ನಿಮಗೆ ಎಷ್ಟು ಬೇಕಷ್ಟು ಜಾಗ, ಎಷ್ಟು ಬೇಕಷ್ಟು ಸ್ಪೇಸ್ ನೋಡಿಕೊಂಡು ಇದನ್ನು ಕಟ್ ಮಾಡ್ಕೊಂಬಿಡಿ. ನೋಡಿ, ಈ ರೀತಿ ರೆಡಿ ಆಗುತ್ತೆ ಥರ್ಮಾಕೋಲಿಂದು. ಸೊ ಅದೇ ರೀತಿ ಈಗ ಈ ಕಲರ್ ಬಟ್ಟೆ ಏನಿದೆ ಇದರಲ್ಲೂ ಕೂಡ ನಾವು ಪಾಟ್ಲಿನ ರೆಡಿ ಮಾಡ್ಕೊಳ್ಳೋಣ. ಸೊ ಉಲ್ಟಾ ಯಾವುದು ಸೀದಾ ಯಾವುದು ನೋಡ್ಕೊಳ್ಳಿ. ನೋಡಿಕೊಂಡು ಥರ್ಮಾಕೋಲ್ ಬಾಲನ್ನ ಇಟ್ಬಿಟ್ಟು ಈ ರೀತಿ ಇಟ್ಕೊಂಡು ಇದಕ್ಕೂ ಕೂಡ ಸೇಮು ಥ್ರೆಡ್ಡಲ್ಲಿ ಈ ರೀತಿ ಸೇಮ್ ಏನಿದೆ ಮಾಡಿದ್ವಲ್ಲ ಪಾಟ್ಲಿ ಅದೇ ರೀತಿ ಮಾಡ್ಕೊಳ್ಳೋಣ. ಗಂಟು ಹಾಕ್ಬಿಟ್ರೆ ಅದು ಗಟ್ಟಿಯಾಗಿ ಇರುತ್ತೆ ಫ್ರೆಂಡ್ಸ್. ಇದೇ ರೀತಿ ನೀವು ಸುಮಾರು ಮಾಡ್ಕೋಬೇಕಾಗತ್ತೆ.
ನೋಡಿ ಫ್ರೆಂಡ್ಸ್, ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಎಲ್ಲ ರೆಡಿ ಮಾಡ್ಕೋಬೇಕು ಫಸ್ಟೇ ನೀವು, ಆವಾಗ ನಿಮ್ಮ ಕೆಲಸ ಬೇಗ ಆಗುತ್ತೆ. ಈಗ ನಾನು ಮೇನ್ ಕ್ಲಾತ್ ಏನಿದೆ ಇದಕ್ಕೆ ನಾನು ಲೈನಿಂಗ್ ಅಟ್ಯಾಚ್ ಮಾಡೋಕ್ಕಿಂತ ಮುಂಚೆ ಈ ಒಂದು ಏನಿದೆ ಪಾಟ್ಲಿ ಇದನ್ನು ನಾವು ಫಸ್ಟು ಲೈನಿಂಗಿಗೆ ಹಚ್ಕೋಬೇಕು ಫ್ರೆಂಡ್ಸ್. ಆಮೇಲೆ ನಾವು ಮೇನ್ ಕ್ಲಾತನ್ನ ಹಚ್ಚಬೇಕು. ಈಗ ನಾವು ಫಸ್ಟು ಎರಡು ಬ್ಲೂ ಮತ್ತು ಪರ್ಪಲ್ ಕಲರ್ನ ತೊಗೊಬೇಕು. ಈ ರೀತಿ ಮ್ಯಾಚ್ ಮಾಡಿಕೊಂಡು ನಾವು ಡಿಸೈನ್ನ ಮಾಡೋಣ ಫ್ರೆಂಡ್ಸ್. ಇದು ಒಂದು ಸ್ಲೀವಿಗೆ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಬನ್ನಿ ಈಗ ಹೊಲಿಯೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ನಾವು ಈ ಉಲ್ಟಾ ಏನಿದೆ ಇಂಟು ಮಾರ್ಕನ್ನು ನಾನು ಕೆಳಗಡೆ ಮಾಡ್ಕೊಂಡಿದ್ದೀನಿ. ಈಗ ನಾವಿಲ್ಲಿ ಫಸ್ಟು ಮಾರ್ಕ್ ಮಾಡ್ಕೊಂಬಿಡೋಣ ಸೆಂಟರಿಂದ. ಈ ಸೆಂಟರ್ಗೆ ಒಂದು ಮೂರು ಬರಬೇಕಾಗತ್ತೆ. ಇಲ್ಲಿ ಸೆಂಟರ್ ಇದು, ಇಲ್ಲಿ ಒಂದು ಡಿಸೈನ್ ಬರುತ್ತೆ ಮೂರು. ಇಲ್ಲಿಂದ ಗ್ಯಾಪಲ್ಲಿ ನೀವು ಮತ್ತೆ ಮೂರುವರೆ ಇಂಚಲ್ಲಿ ನೀವು ಗ್ಯಾಪಲ್ಲಿ ಮತ್ತೆ ನೀವು ಮಾರ್ಕ್ ಮಾಡ್ಕೊಳ್ಳಿ. ಮತ್ತು ನೀವು ಇದೇ ಸೇಮು ಇದೇ ಮೂರುವರೆ ಏನಿದೆ ಅದೇ ಅಳತೆಗೆ ಮೂರು ಕಡೆನೂ ಮಾರ್ಕ್ ಮಾಡ್ಕೊಬೇಕು. ಈಗ ನಾವು ಇದೇನಿದೆ ಮೂರು ಮೂರು ಇದನ್ನು ನಾವು ಪಕ್ಕ ಪಕ್ಕ ಇಟ್ಕೊಂಡು ಹೊಲಿಬೇಕು. ಈ ಹೊಲಿಗೆ ಅನ್ನೋದು ಈ ಒಂದು ಏನು ಗಂಟು ಹಾಕಿದೀವಲ್ಲ ಫ್ರೆಂಡ್ಸ್, ಅದ್ರ ಮೇಲೆ ಬರಬೇಕು. ಆಮೇಲೆ ಇಲ್ಲಿ ಅರ್ಧ ಇಂಚು ಗ್ಯಾಪು ಸೀವಿಂಗ್ಸಿಗೆ ಅಂತ ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಂಡಿರ್ತೀವಲ್ವ, ಸೊ ಹಾಗಾಗಿ ಅರ್ಧ ಇಂಚು ಗ್ಯಾಪಲ್ಲೇ ನಾವು ಹೊಲಿಗೆ ಅನ್ನೋದನ್ನು ಬಿಡಬೇಕಾಗತ್ತೆ. ಇದು ಏನಿದೆ ರೌಂಡ್ ಅಂದು ಇದು ಈ ಸೈಡ್ ಬರಬೇಕು ನೋಡಿ. ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚು ಗ್ಯಾಪು, ಮತ್ತು ಇದನ್ನು ಈ ಕಡೆ ಇದು ಮಾರ್ಕ್ ಏನು ಬಂದಿದೆ ಅಲ್ಲಿ ಸೆಂಟರಲ್ಲಿ ಬರೋ ರೀತಿ ಇಟ್ಕೋಬೇಕು. ಮತ್ತು ಇದು ಇದು ಮೂರು ಕೂಡ ಈ ರೀತಿ ಇಟ್ಕೊಬೇಕು ಫ್ರೆಂಡ್ಸ್. ನಾನು ಡಬಲ್ ಫೂಟಲ್ಲೇ ಈ ಒಂದು ಪಾಟ್ಲಿ ಡಿಸೈನ್ನ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ನೀವು ಸ್ವಲ್ಪ ನಿಧಾನಕ್ಕೆ ಹೊಲಿಬೇಕು. ಸಿಂಗಲ್ ಫೂಟ್ ಆದರೆ ಫಾಸ್ಟ್ ಆಗುತ್ತೆ. ಅರ್ಧ ಇಂಚಿಗೆ ಗ್ಯಾಪಲ್ಲೇ ಇಟ್ಕೊಳ್ಳಿ ಇದನ್ನು ರೌಂಡಂದು.
ಹೊಲಿಬೇಕಾದ್ರೆ ಈ ಫೂಟ್ ಏನಿದೆ ಇದನ್ನು ಮೇಲೆ ಎತ್ತಿ, ಅವಾಗ ಈಸಿಯಾಗಿ ಮೂವ್ ಆಗುತ್ತೆ. ಈಗ ನೆಕ್ಸ್ಟು ಈ ಕಲರ್ನ ಇಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇದು ಎರಡು ಸಮವಾಗಿ ಇಟ್ಕೊಳ್ಳಿ. ಸ್ವಲ್ಪ ನಿಧಾನಕ್ಕೆ ಹೊಲೀರಿ, ಡಬಲ್ ಫೂಟ್ ಇರೋದ್ರಿಂದ ಅದು ಮೂವ್ ಆಗಲ್ಲ. ನೀವು ಆ ಫೂಟನ್ನು ಎತ್ತಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಮೂರು ಸಮನಾಗಿ ಬರೋ ಹಾಗೆ ಹೊಲಿಬೇಕು. ಈಗ ನೆಕ್ಸ್ಟು ನಾನು ಈ ಮಾರ್ಕ್ ಹತ್ರ ಹೊಲಿತೀನಿ. ಸೇಮ್ ಇದೇ ಮೆಥಡಲ್ಲೇ ಈ ಮಾರ್ಕು ಈ ಮಾರ್ಕ್ ಹತ್ರ ನಾವು ಹೊಲಿಬೇಕು. ನೆಕ್ಸ್ಟ್ ಈ ಕಲರು, ನೆಕ್ಸ್ಟು ಸೇಮು ಏನು ಬ್ಲೂ ಇದೆ ಅದೇ ಕಲರ್, ಆ ಕಡೆ ಈ ಕಡೆ ಬ್ಲೂ, ಮಧ್ಯ ಪರ್ಪಲ್. ಮತ್ತು ಇಲ್ಲಿ ಸೇಮ್ ಇದೇ ರೀತಿ ನಾವು ಹೊಲ್ಕೋಬೇಕು. ಮಾರ್ಕ್ ಬಂದ ಕಡೆ ನೋಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ರೀತಿ ಹೊಲ್ಕೊಂಡ್ರೆ ಲುಕ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾವು ಮೇನ್ ಕ್ಲಾತಿಗೆ ಇದನ್ನು ಅಟ್ಯಾಚ್ ಮಾಡಬೇಕು. ಈ ಮೇನ್ ಕ್ಲಾತ್ ಏನಿದೆ ಇದು ಮೇಲ್ಭಾಗ ಕೆಳಭಾಗ ಯಾವುದು ಅಂತ ಫಸ್ಟು ನೋಡ್ಕೋಬೇಕು. ನೀವು ಯಾವಾಗಲೂ ಸೀದಾನ ಮೇಲೆ ಇಟ್ಕೋಬೇಕು ಫ್ರೆಂಡ್ಸ್. ಸೊ ಈಗ ಇದು ಏನಿದೆ ಇದು ಈ ರೀತಿ ಒಳಗಡೆ ಹೋಗಬೇಕು. ಈಗ ನಾವು ಅರ್ಧ ಇಂಚು ಗ್ಯಾಪ್ ಹೊಲಿಗೆ ಏನು ಹಾಕಿದ್ದೀವಿ ಅದ್ರ ಮೇಲೆ ಹೊಲಿಗೆ ಹಾಕಿದರೆ ನೀಟಾಗಿ ಚೆನ್ನಾಗಿ ಬರುತ್ತೆ. ಅರ್ಧ ಇಂಚು ಗ್ಯಾಪಲ್ಲೇ ಹೊಲಿಗೆಯನ್ನು ಹಾಕ್ತಾ ಹೋಗ್ಬೇಕು ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಈ ರೀತಿ ಹೊಲ್ಕೊಂಡ್ಮೇಲೆ ನಾವಿಲ್ಲಿ ಅಲ್ಲಲ್ಲೇ ಕಟ್ ಮಾಡ್ಕೋಬೇಕು ಈ ರೀತಿ. ಆವಾಗ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ ತಿರುಗಿಸ್ಬೇಕಾರೆ. ಆಮೇಲೆ ಇದು ಎಕ್ಸ್ಟ್ರಾ ಎಲ್ಲ ಏನಿದೆ ಇದನ್ನು ಕೂಡ ಕಟ್ ಮಾಡ್ಕೊಂಬಿಡಿ. ಇವಾಗ ತಿರುಗಿಸಿ ಕಿನಾರಿ ಹೊಲಿಗೆನ ಹಾಕೊಳ್ಳೋಣ. ಈಗ ಸುತ್ತಲೂ ಹೊಲಿಗೆ ಹಾಕೊಬೇಕು. ಎಕ್ಸ್ಟ್ರಾ ಏನಿದೆ ಅದನ್ನು ಕಟ್ ಮಾಡ್ಕೊಂಬಿಡಿ. ಇಲ್ಲಿ ಏನು ಮೇನ್ ಕ್ಲಾತ್ ಕಡಿಮೆ ಇದೆ, ಶಾರ್ಟೇಜ್ ಇದ್ದರೆ ಇಲ್ಲೂ ಕೂಡ ನೀವು ಫಿಲ್ ಮಾಡ್ಕೋಬೇಕು. ಮೇನ್ ಕ್ಲಾತ್ ಹಚ್ಕೊಂಡ್ಬಿಟ್ರೆ ನೀಟಾಗಿ ಕಾಣುತ್ತೆ. ಅದನ್ನು ನಾನು ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಮೇನ್ ಕ್ಲಾತ್ ಏನಿದೆ ಇದಕ್ಕೆ ನಾನು ಹಚ್ಕೊಂಡಿದ್ದೀನಿ. ಶಾರ್ಟೇಜ್ ಇತ್ತಲ್ವ, ಈ ರೀತಿ ನೋಡಿ ಡಿಸೈನ್ ಎಷ್ಟು ಚೆನ್ನಾಗಿ ಕಾಣುತ್ತೆ. ಡಬಲ್ ಕಲರಲ್ಲಿ ಈ ರೀತಿ ಪಾಟ್ಲಿ ಹೊಲ್ಕೊಳೋದ್ರಿಂದ ಲುಕ್ಕು ಕೂಡ ಎಕ್ಸ್ಟ್ರಾ ಆಗುತ್ತೆ ಅಂತಲೇ ಹೇಳ್ಬೋದು. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.